ಮಂಡ್ಯದ ಕಾಂಗ್ರೆಸ್ ಕಚೇರಿಯಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪುಣ್ಯಸ್ಮರಣೆಯನ್ನು ಆಚರಿಸಲಾಯಿತು ನಂತರ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು ನಂತರ ಮಾತನಾಡಿದ ಮಂಡ್ಯ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹಾಗೂ ಮೈಶುಗರ್ ಕಾರ್ಖಾನೆ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್ ರವರು ರಾಷ್ಟ್ರದ ಉಪ ಪ್ರಧಾನಿಗಳು ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಪುಣ್ಯಸ್ಮರಣೆಯನ್ನು ನಮ್ಮೆಲ್ಲರ ಮುಖಂಡರು ಸೇರಿ ಪುಷ್ಪಾರ್ಚನೆ ಮಾಡುವ ಮೂಲಕ ನಮನ ಸಲ್ಲಿಸಿದ್ದೀವಿ ಅವರು ನಮ್ಮೆಲ್ಲರಿಗೂ ಆದರ್ಶರು ದಲಿತ ಸಮುದಾಯದಿಂದ ಅತ್ಯುನ್ನತ ಸ್ಥಾನಕ್ಕೆ ಏರಿದವರು ಅವರು ಹಸಿರು ಕ್ರಾಂತಿ ಮಾಡುವ ಮೂಲಕ ದೇಶಕ್ಕೆ ಕೊಡುಗೆ ಕೊಟ್ಟವರು ಮುಂದೆ ಅವರ ಆಶಯಗಳನ್ನು ಮೈಗೂಡಿಸಿಕೊಂಡು ದೇಶದಲ್ಲಿ ಹಸಿರು ಕ್ರಾಂತಿಗೆ ಮುನ್ನುಡಿ ಬರೆಯುತ್ತೇವೆ ಎಂದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ ಎಂ ಎಸ್ ಚಿದಂಬರ್ ಎಸ್ಸಿ ಎಸ್ಟಿ ಟಿ ಘಟಕದ ಉಪಾಧ್ಯಕ್ಷ ಚಂದ್ಗಾಲು ಕುಮಾರ್ ನಗರಸಭೆ ಸದಸ್ಯ ಶ್ರೀಧರ್ ಕಾಂಗ್ರೆಸ್ ಮುಖಂಡರಾದ ಸಿಎಂ ದ್ಯಾವಪ್ಪ ಚಂದ್ರಶೇಖರ್ ಲಿಂಗೇಗೌಡ ಡಿಎಸ್ಎಸ್ ಕೃಷ್ಣ ಕಲವೆ ಜೈರಾಮ್ ಉಬೇದುಲ್ಲಾ ಇತರರು ಉಪಸ್ಥಿತರಿದ್ದರು ಮಾಜಿ ಯುವ ಪ್ರಧಾನಿಗಳು ಹಸಿರು ಕ್ರಾಂತಿಯ ಅಧಿಕಾರವಾದ ಬಾಬು ಜಗಜೀವನ ರಾಮರವರ ಪುಣ್ಯಸ್ಮರಣೆಯನ್ನು ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಅವೆಲ್ಲ ಮುಖಂಡರನ್ನು ಕೂಡಿ ಆಚರಿಸ್ತಾ ಇದ್ದಾರೆ ಬಾಬು ಜಗ್ಜೀವನ ರಾಮ್ರವರ ಆದರ್ಶ ನಮಗೆಲ್ಲರೂ ಕೂಡ ಭಾಳ ಭಾಳ ನೆನಪಿರ್ತಕ್ಕಂಥ ಒಂದು ಅವರ ದಿನಚರಿಗಳು ಅವರ ನಡೆ ನುಡಿಗರು ಬಹಳ ಮುಖ್ಯವಾಗಿ ಅವರು ದಲಿತ ಸಮುದಾಯದಿಂದ ಅತ್ಯುನ್ನತ ಸ್ಥಾನಕ್ಕೆ ಆದಂಥ ಅವತ್ತಿನ ದಿನಮಾನಕ್ಕೆ ಅಪರೂಪದ ರಾಜಕಾರಣಿ ಬಹಳ ಎಲ್ಲರೂ ಕೂಡ ನಿಂತ್ಕೊಳ್ಳುವಂಥದ್ದು ಇವತ್ತು ಕೂಡ ರಾಷ್ಟ್ರ ಹಸಿರು ಕ್ರಾಂತಿ ಅಧಿಕಾರ ಕೃಷಿಯ ಬಗ್ಗೆ ಅವರಿಗೆ ಅಪಾರವಾದ ಒಂದು ಅಭಿಮಾನ ಇತ್ತು ಮತ್ತು ಅದನ್ನು ಹೆಚ್ಚು ಜನಪ್ರಿಯಗೊಳಿಸಿ ಶಕ್ತಿ ತುಂಬಿದ್ರು ಹಾಗಾಗಿ ನಮ್ಮ ಬಾಬು ಜಗಜೀವನ್ ರಾಮವರ ಪುಣ್ಯಸ್ಮನೆಯ ಎಲ್ಲರೂ ಕೂಡ ಇವತ್ತು ಇಲ್ಲಿ ನಮನವನ್ನು ಸಲ್ಲಿಸ್ಕೊಂಡ್ರು ಭವಿಷ್ಯದ ದಿನಗಳಲ್ಲಿ ಅವರ ಆದರ್ಶವನ್ನು ಮೈಗೂಡಿಸ್ಕೊಂಡು ಉತ್ತಮವಾದ ಒಂದು ಕೃಷಿ ಅವಕಾಶವನ್ನು ಮಾಡತಕ್ಕಂಥ ಒಂದು ಆದೇಶವನ್ನು ಅಗತ್ಯವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಬಾಬು ಜೀವನದವರ ಪುಣ್ಯಸ್ಮರಣೆಯ ನಮನಗಳನ್ನು ನಮ್ಮೆಲ್ಲ ಪಕ್ಷದ ಮುಖಂಡರು ನಮಸ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಉಪ ಪ್ರಧಾನಿಗಳು ಬಾಬು ಜಗಜೀವನ್ ರಾಮ್ ಅವರ ಪುಣ್ಯಸ್ಮರಣೆ ಪುಣ್ಯಸ್ಮರಣೆಯನ್ನು ಅವರಿಗೆ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಆಚರಣೆ ಮಾಡ್ತಾಯಿದ್ವಿ ನಮಗೆಲ್ಲ ಗೊತ್ತು ಈ ದೇಶ ಇವತ್ತು ಇಷ್ಟು ಮುಂದುವರಿಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕಾದ್ರೆ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಹಾಗೂ ರಕ್ಷಣಾ ಇಲಾಖೆಯಲ್ಲಿ ಕೃಷಿ ಇಲಾಖೆಯಲ್ಲಿ ಕ್ರಾಂತಿ ಮಾಡಬೇಕಾದ್ರೆ ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಕೊಡುಗೆ ಅಪಾರ ಇದೆ ಹಾಗಾಗಿ ನಾವು ಯಾವತ್ತೂ ಕೂಡ ಅವರನ್ನು ಅವರ ಕೊಡುಗೆನ ನಾವು ಮರಿದೆ ಅವರು ಹಾಕ್ಬಿಟ್ಟಂಥ ಒಂದು ಅಡಿಪಾಯ ನಾವೆಲ್ಲ ಮುಂದುವರ್ಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಮತ್ತೊಮ್ಮೆ ನನ್ನ ಪುಣ್ಯಸ್ಮರಣೆಯನ್ನು ಬೆಳೆಯೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ